Yes guys, ನೀವೇನಾದ್ರು ಮಂಗಳೂರಿನಾಗ ಇದ್ದ ಕೇಸಿ ಈ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಬಂದು ಎಕ್ಸ್ಪ್ಲೋರ್ ಮಾಡ್ರಿ. ಹೆಂಗೈತೆ ಅಂತ ಹೇಳಿ ಕೇಸಿ ಒಂದ್ಸಲ ವಿಸಿಟ್ ಮಾಡಿದ ತಕ್ಷಣ ಗೊತ್ತಾಗ್ತೈತಿ ನಮ್ಮ ಊರಿನಾಗ ಇಂಥ ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಐತೆ ಅನ್ನೋದು ಎಲ್ಲರಿಗೆ ಮರ್ತೋಗೈತೆ.
ಲವರ್ಸ್ಗಳಿಗೆ ಹೇಳಿ ಮಾಡಿಸಿರೋ ಜಾಗ ಇದು.
ಮೋಸ್ಟ್ಲಿ ಲವರ್ಸ್ಗಳಿಗೆ ಅಂತ ಇದು ಹೇಳಿ ಮಾಡಿಸಿರೋ ಜಾಗ ಅಂತ ಹೇಳಿ ಕೇಸಿ ಜಾಸ್ತಿ ಲವರ್ಸ್ಗಳು ಹೋಗ್ಬೇಡ್ರಿ. ಆದಷ್ಟು ಫ್ರೆಂಡ್ಸ್ ಅವ್ರ ಜೊತೆ ಹೋಗಿ ಕೇಸಿ ಫುಲ್ ಚಿಲ್ ಮಾಡಿ ಕೇಸಿ ಮಸ್ತಾಗಿ ಬರ್ರಿ.
ಹೆಂಗೈತಿ ಹೆಂಗೈತಿ ಜಾಗ ಹೆಂಗೈತಿ?
ಆದ್ರೆ ಪ್ಲಾಸ್ಟಿಕ್ ಯಾವ್ದನ್ನು ಅಲ್ಲಿ ಒಗ್ಯಾಕ್ ಹೋಗ್ಬೇಡ್ರಿ.
ನಮ್ಮ ಹುಡುಗರಿಗೆ ಈ ಜಾಗಕ್ಕೆ ಎಷ್ಟು ಸಲ ಕರ್ಕೊಂಡ್ ಬಂದಿದ್ದಾನೆ.
ಆಫ್ ರೋಡಿಂಗ್ ಮತ್ತು ಅದ ಬಿಟ್ರ ನೀವು ಏನಾರ ಮಳೆಗಾಲ ಟೈಮಿಗೆ ವಿಸಿಟ್ ಕೊಟ್ರ ಫೈರ್ ಫೈರ್ ಆಗಿರ್ತೈತಿ.
ಸಾರಿ, ನಮ್ಮ ಯೂಟ್ಯೂಬ್ ಬಾಯ್ಸ್ಗಳು
ಹಂಗಾಗಿ ಯಾಕಪ್ಪ ಅಂತ ಹೇಳಿದ್ರೆ ಈ ಮಾತು ಹೇಳ್ತೇನಂದ್ರ, ಯಾವಾಗೂ ಇಲ್ಲೇ ಜಾಸ್ತಿ ಜನ ನಾವು ನೋಡಿದ್ ಲವರ್ಸ್ಗಳಿಗೆ. ಅದ ಬಿಟ್ರೆ ಇಂಥ ಒಳ್ಳೆ ಪ್ಲೇಸ್ನಾಗ ನಮ್ಮ ಆಫ್ ರೋಡಿಂಗ್ ಬೈಕ್ಗಳಾಗ್ಲಿ ಯಾವುದೋ ಬೈಕ್ಗಳಾಗ್ಲಿ ಮಸ್ತ್ನಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಕ್ಕೋಸ್ಕರ ಹೋಗ್ಬೇಕಂತೇಳಿ ಅನ್ಸಿದ್ರ ಇಲ್ಲಿ ಬಂದ್ ಕೇಸ್ ಒಂದ್ಸಲ ಎಕ್ಸ್ಪ್ಲೋರ್ ಮಾಡ್ಬೋದು ನೀವು.
ಸಕ್ಕೋರ ಅಪ್ಪ ಸಾಕು ಮುಂದಿನ ಟೈರ್ ನೋಡ್ ಸ್ವಲ್ಪ.
ನಾವು ಇವತ್ತು ಹೋಗತ್ತೀವಿ, ನಾನು ಮತ್ತು ನಮ್ಮ ತಂಗಿಯವ್ರು ಸೇರ್ಕೇಸಿ ಸೀದಾ ಕಾಫಿ ಮಾಡಿ ಕುಡಿಬೇಕಂತೇಳಿ ನಮಗೂ ಭಾಳ ಆಸೆ ಆಗೈತಿ.
ಯಾಕಂದ್ರೆ ಗಾಳಿ ಹೋಗಿದಂಗ ಅನಸ್ತಾ.
ಅದಕ್ಕೋಸ್ಕರ ನಾನು ಮತ್ತು ನಮ್ಮ ತಂಗಿಯವ್ರು ಇಬ್ರು ಸೇರ್ಕೇಸಿ ಟೋಟಲ್ ಒಂದು ಮೂರು ಜನ ಸೇರ್ಕೇಸಿ ಹೋಗತ್ತೀವಿ. ಬರ್ರಿ, ಅಲ್ಲಿ ಹೋಗಿ ಕೇಸಿ ಹೆಂಗಿರ್ತೈತಿ ಅಂತೇಳಿ ನಿಮಗೂ ತೋರಿಸ್ತೇನಂತ.
ಕಾಲು ಕಾಲು ನೋಡ್ಕೊಂಡು ನಿಮ್ಮ ನಿಮ್ಮ ಕಾಲು ಜಾಬ್ ಬೇರೆ
ನೋಡ್ರಿ, ಎಂಥ ಒಳ್ಳೆ ಆಫ್ ರೋಡಿಂಗ್ನಾಗೂ ಮಸ್ತ್ ಎಕ್ಸ್ಪೀರಿಯನ್ಸ್. ಮೂರು ಜನ ಹಾಕೊಂಡು ಓಡ್ಸಕತ್ತೀನಿ ಅಂತೇಳಿ ಕೇಸ್ ರೂಲ್ಸ್ ಬ್ರೇಕ್ ಮಾಡತ್ತೀನಿ ಅಂತೇಳಿ ಅನ್ಕೊಳಕ್ ಹೋಗ್ಬೇಡ್ರಿ.
ನಂದು ಬಿಡ. ಇಲ್ಲ ಇಲ್ಲ, ಹಿಂಗೆ ಹೋಗೋಣ ಸೀದಾ
ಇದೊಂದ್ಸಲ ಮಿಸ್ಟೇಕ್ ಆಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಕ್ರಿಕೆಟ್ ನೋಡತ್ತಾರ ಹುಡುಗರು, ಕ್ರಿಕೆಟ್ ಆಡೋದು ನೋಡ್ ಕೇಸಿ ಫುಲ್ ಖುಷಿ ಆಯ್ತು. ಎಂಥ ಒಳ್ಳೆ ಜಾಗದಾಗೂ ಕ್ರಿಕೆಟ್ ಬಂದು ಆಡ್ತಾರಲ್ಲ ನಮ್ಮ ಹುಡುಗರು ಅಂತೇಳಿ.
ಏ ಏನಾರು ಮಾಡು
ಅದು ಅನ್ನೋಷ್ಟೊತ್ತಿಗೆ ನನ್ನ ಗಾಡೀಲಿ ಸ್ಕಿಡ್ ಆತ್ರಿ. ಎಂಥ ಒಳ್ಳೆ ಸ್ಕಿಡ್ ಆತಂದ್ರೆ ಬೀಳ್ಬೇಕು, ಆದ್ರೆ ಬೀಳಲಿಲ್ಲ. ಎದ್ದಕ್ಕೆ ಸೀದಾ ಮುಂದೆ ಹೋದ್ವಿ. ಎಸ್ ಗೈಸ್, ಈಗ ನಿಮಗೆ ಸೀದಾ ಅಲ್ಲೇ ಕಾಫಿ ಮಾಡೋ ಜಾಗದಾಗ ಸಿಗ್ತೀನಂತ. ಮಾತಾಡಂಗಿಲ್ಲ ಜಾಸ್ತಿ, ಬರ್ರಿ ಅಲ್ಲಿ ಕಾಫಿ ಮಾಡೋನು.
ಸ್ವಲ್ಪ ಬೀಳ್ಬೋದು
ಇಲ್ಲಿ ಯಾಕೆ ಸ್ಲೋ ಆತನಪ್ಪ ಅಂತ ಹೇಳಿದ್ರೆ ಫುಲ್ ಸ್ಕಿಡ್ ಆಗತ್ತಲ್ಲ ಗಾಡಿ, ಹಂಗಾಗಿ ಮತ್ತೆ ಬಿದ್ದು ಅಂದ್ರೆ ಇಷ್ಟು ಜನದ ಮುಂದೆ ಮರ್ಯಾದೆ ಹೋಗೋದೊಂದು ಹಂಡ್ರೆಡ್ ಪರ್ಸೆಂಟ್ ಅದು.
ಹಂಗೆಲ್ಲ ನಾವು ಬೀಳ್ಬೋದು
ಹಂಗಾಗಿ ಬರ್ರಿ ಕಾಫಿ ಮಾಡೋಣ.
ಅಲ್ಲೇ. ಹೌದು ಅಂತ ನಾವು ಬರೀ ನಾಯವ್ವ ಬಾ, ಅವ್ರಿಗೆ ಚಾ ಮಾಡಿ ಕುಡ್ಸನ್ ಬಾ.
ಹೌದು.
ಈಗ ಸಕ್ಕು
ಚಾ ಕಾಫಿ ಏನೋ ಒಂದು ಒಟ್ನಲ್ಲಿ ಕುಡಿಯೋದು ಬಿಸಿ ಬಿಸಿ.
ಏನಾರ ಆಗ್ಲಿ, ಒಟ್ಟು ಬಿಸಿ ಮಾಡಿ ಒಟ್ಟು ಕುಡಿಯೋಣ ಅಷ್ಟೆ.
ಅರ್ಥ ಆಗ್ಲಿಲ್ಲ ಹೇಳಿದ್ ನೀನು.
ಬಂದಿದೆ.
ನಾನು ಬರ್ತಿದ್ದೀನಾ?
ಫೋಟೋ.
ನಾನು ನನ್ನ ತೋರ್ಸು.
ತಡಿ ತಡಿ, ಇನ್ನು ಸ್ಟಾರ್ಟ್ ಮಾಡಿಲ್ಲ ಗೋ.
ಅದು ಇನ್ನ ಯಾರು ಬಂದ್ರು? ಏ ಬರ್ರಿ ಬರ್ರಿ, ಚಾ ಕುಡಿಸ್ತೀನಿ ಬರ್ರಿ.
ಬರ್ರಿ ಬರ್ರಿ, ಕಾಫಿ ರೆಡಿ ಆಯ್ತು ಬರ್ರಿ.
ಯಾರು ಇದ್ದವರು ಹೋದ್ರು, ಬರ್ಲಿಲ್ಲ ಯಾರು.
ನಮಗೆ ನೋಡ್ಕೇಶನ್ ಹೋದ್ರು ಅವ್ರು.
ತಡಿ ಅಕ್ಕೋ, ಬರ್ತೀನಿ ಅಕ್ಕೋ.
ಮ್ಯಾಮ್ ಮ್ಯಾಮ್ ಯಾರು
ನಮ್ಮ Shilpa ma'am
P U ma'am.
ತೋರ್ಸ ಹೆಂಗ
ನಂತೆ ಆಂಟಿ ಒಂದು ಮಗಳದಾಳ,
ನಿನ್ ಮಗಳನ್ನ ತೋರ್ಸನ್ಬೇಕು.
ಮಗಳ ಸಣ್ಣಕ್ಕೆ
ಮಗಳು ಅನ್ಪಾಡದಾಳ. ಅಂದ್ರೆ ಓದೋದ್ರಲ್ಲಿ ಇಂಟೆಲಿಜೆಂಟ್, ಬಟ್ ಪುಸ್ತಕದ ಬದ್ನೆಕಾಯಿ. ಸೊ ಅಂಥವಳನ್ನ ಮದುವೆ ಆದ್ರೆ ವೇಸ್ಟ್ ನೀನು.
ಅಂಥವ್ರ ಮದುವೆ ಆದ್ರೆ ಬೆಸ್ಟ್. ಯಾಕಂತ ಕೇಳ, ಅವ್ರಿಗೇನು ಗೊತ್ತಿಲ್ಲ, ಹೊಡೆದ್ರೆ ಸುಮ್ಮ ಹೊಡೆಸ್ಕೊಂಡು ಕುಂತ್ಬಿಡ್ತಾರೆ.
ಅಡ್ಗೆ ಮಾಡೋಕ್ಕೂ ಗೊತ್ತಿಲ್ಲ, ಆಗ ನೀವೆಲ್ಲ ಮಾಡ್ಕೊಂಡು ಹೋಗ್ಬೇಕು.
ನನಗೆಲ್ಲ ಮಾಡಕ್ಕೆ ಬರ್ತೈತೆ, ಆದ್ರೆ ಬೇಡ. ಏಯ್ ಬಡ್ಡಿ ಮಗನೇ,
ಯಾಕಣ್ಣ ಹಿಂಗೆ ಮಾತಾಡ್ತಿ?
ಹೊಲಸು ಬಚ್ಚಲ್ ಬಾಯಿ ಇರೋದು ನಿಂದು.
ಹೊಲಸು ಮಾತಾಡಬಾರ್ದು. ನಾನು ಒಳ್ಳೆ ಹುಡುಗಿ, ನನ್ನಂಥ ಒಳ್ಳೆ ಹುಡುಗಿ ನಿಮ್ಗೆಲ್ಲಾದ್ರೂ ಸಿಗ್ತಾಳೋ?
ಸಿಗಲ್ಲ, ಚಾನ್ಸೇ ಇಲ್ಲ.
ಈ ಬ ಈ ಭೂಮಿನಾಗ ಚಾನ್ಸ್ ಇಲ್ಲ.
ನಿಮ್ಮ ನಮ್ಮ ಅಣ್ಣಯ್ಯ ಪಾಪ ಗಾಳಿ ಬರಬಾರ್ದು ಅಂತೇಳಿ ಎಲ್ಲ ಸೈಡ್ ಕೈ ಹಿಡ್ಕೊ ಕೂತವ್ರೆ.
ಕೃತಿ ಬಂದ್ಲಾ? ಇದ್ದಾಳ ಕೃತಿ?
ನಮಸ್ಕಾರ ರೀ ಎಲ್ಲ ನಮ್ಮ ದೊಡ್ಡ ಮಂದಿಗೆ.
ನಮ್ಮ ಅಣ್ಣಯ್ಯ ಮಂಡೆ ಸಮಯ ಇಲ್ಲದ ಅಣ್ಣಯ್ಯ.
ಎಲ್ಲಿದ್ದಾಳೆ ಕೃತಿ? ಕಾಣುದಿಲ್ಲ.
ಯಾರಿಗೆಲ್ಲ ಬೇಕು guys coffee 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 coffee?
ಗೈಸ್ ಕಾಫಿ ರೆಡಿ ಆತು, ಕಾಣ್ತಾ ಇದೆಯಾ? ಟೆನ್ಷನ್ ತಗೋಬೇಡ.
ನಮ್ಮ ಅಣ್ಣ ಕಾಫಿ ಮಾಡ್ತಾನೆ, ಒಂದು ಚಮಚ ತಂದಿಲ್ಲ. ಆದ್ರೆ ಅವ್ನ ಮಾ
ಹಂಗಲ್ಲ, ಹೆಣ್ಮಗಳು ನೀವು, ನಾವು ಸಾರಿ, ನೀ ಗಂಡ್ಮಗ ಅಲ್ಲ, ಗಂಡ್ಮಗ. ಈ
ಹಾಯ್, ಏನ್ ಮಾಡೀವಿ?
ಓ, ಬಟ್ಟೆ ಬೇಕಲ್ಲ ಹಿಡಿಲಿಕ್ಕೆ.
ನಾನು ಆಗ ಹೇಳಿದ್ನಿಲ್ಲ, ನನಗೆ ನೆನ್ಪು ಮಾಡಿದ್ರೆ ಕಾಫಿ ಪಡ್ಕೊಂಬರ್ತಿದ್ದಂತ.
ಎಲ್ಲೇ ಹರ್ಕೊಂಬರ್ಲ ಅಲ್ಲಿ?
ಹಾ ಏ ಶೇ ಹೋಗ್ ಅಂತ ಸೈ ಕುಡಿ.
ಈ ನಾವು ಹಂಗ ಮಾಡ್ತಿದ್ವಿ, ಎಲ್ಲಿ ಒಳಗೆ ಹಾಕೊಂಡ್ ತಿಂತಿದ್ವಿ. ಲೋಟ ಬೇಕು ಮಮ್ಮ ಕಾಫಿ.
ಹಂಗಲ್ಲ, ಮೇನ್ ವಿಡಿಯೋಗ್ರಾಫರ್ ಖಾಲಿ ಕುಂತಾನಿಲ್ಲ ದೊಡ್ಡ.
ಏ ಸುಮ್ಮನಿರು, ನಂದೀಗ ಡಾಟಾ ಖಾಲಿ ಆಕತ್ತಿ.
ಕಾಫಿ ಕುಡಿಯಕ್ಕೆ ಒಂದು ಕಪಲ್ ಬರ್ತಿದೆ.
ಡಾಟಾ ಖಾಲಿ ಆದ್ಮ್ಯಾಗ ನೀನಿರೋದು ಎಂತಕ್ಕೆ ಅಣ್ಣಯ್ಯ?
ಹಾಂ ಕೊಡು, ಅದು ಅಲ್ಲಿ ಅಲ್ಲ, ಆಚೆ ಹೋಗ್ಲಿಕ್ಕೆ.
ಕಟ್ ಎಲ್ಲೋ ನೋಡ್ದಂಗೈತೆ, ಅಲ್ಲಿ ಬರ್ತಿದೆಲ್ಲ ಅದು.
ಯಾವ ಫೇಸ್ ಕಟ್?
ಸುಮ್ಮನೆ ಓದಿಸು ಓದಿಸು ಹಂಗೆ ಕೆಲಸ ಮಾಡಬೇಡ.
ಹಾ ಸೀನಾ ಇಲ್ಲ ಅದೆಲ್ಲ.
ನಿನಗೆ ಏನು ಮಾಡಂಗಿಲ್ಲ, ನಾವು ಅದೀವಲ್ಲ ಗಂಡ. Yes ready.
Coffee ready.
ಗುಡ ಗುಡಿಯ ಕಾಫಿ ಹೆಂಗಾಗೈತೆ?
ತಗ
ಅಲ್ಲಿ ಗಂಡು ಮಕ್ಳು ನೋಡತ್ತಾರ ಸಾಕು, ನೀ ಏನು ಹೆಣ್ಮಕ್ಳಾಗ ಹಿಂಗೆ ಮಲ್ಕೊಂಡ್ರೆ ಹೆಂಗ?
ಇರ್ಲಿ ಬಿಡಿ, ಏನು ಹೇಳಲ್ಲ, ಅವ್ರೇನು ನಮ್ಮ ಕಡೆ ಅದಾರ
ನೋಡು ನೋ ಗಡ್ರಿ.
ಅವಳು ಗಂಡ್ಮಗ ಅಂತ ಅದಕ್ಕೆ.
ಮಾಡಾಕತ್ತೀಯ ಬಿಟ್ಟು.
ಹಾಯ್ ಅಣ್ಣ
ಹೆಲ್ಮೆಟ್ ಚೆನ್ನಾಗಿ ಬರ್ತಿದೆ.
ಸಕ್ಕ.
Guys, hi hi.